ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ರಾಜ್ಯದ ತೊಗರಿ ಬೆಳೆಗಾರರಿಗೆ ಪೆಟ್ಟು, ಅಧಿಕ ನಷ್ಟ. ಕರ್ನಾಟಕವು ಭಾರತದ ಅತಿ ಹೆಚ್ಚು ತೊಗರಿ ಬೆಳೆಯುವ ರಾಜ್ಯವಾಗಿದೆ. ಅದರಲ್ಲಿ 40%ಕ್ಕಿಂತ ಹೆಚ್ಚು ಕೇವಲ ಒಂದು ಜಿಲ್ಲೆಯಾದ ಕಲಬುರಗಿ ಕೊಡುಗೆಯಾಗಿದೆ. ಜಿಐ ಟ್ಯಾಗ್ ಮಾಡಲಾದ ಕಲಬುರಗಿ ತೊಗರಿ ಮತ್ತು ಉತ್ತಮ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿದೆ. ತೊಗರಿ ಆಮದು ಮಾಡಿಕೊಳ್ಳುವ ಕೇಂದ್ರ ಸರ್ಕಾರದ ನಿರ್ಧಾರದಿಂದ ರಾಜ್ಯದ ಕಲಬುರಗಿ ತೊಗರಿ ಬೆಳೆಗಾರರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಈ ಕುರಿತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದು, ನಮ್ಮ ರೈತರನ್ನ ಮೋದಿ ಸರ್ಕಾರವು ಸಂಕಷ್ಟಕ್ಕೆ ಸಿಲುಕಿಸಿದೆ ಎಂದು ಅಂಶವನ್ನ ಒತ್ತಿ ಹೇಳಿದ್ದಾರೆ. 2024-25ರಲ್ಲಿ ಭಾರತವು 35 ಲಕ್ಷ ಮೆಟ್ರಿಕ್ ಟನ್ ತೊಗರಿಯನ್ನ ಉತ್ಪಾದಿಸಿತು. ಆದರೆ ಮೋದಿ ಸರ್ಕಾರವು ಅದರಲ್ಲಿ 10%ಕ್ಕಿಂತ ಕಡಿಮೆ ಸಂಗ್ರಹಿಸಿತು. ಕರ್ನಾಟಕ ಮಾತ್ರ 10 ಲಕ್ಷ ಕ್ವಿಂಟಾಲ್ ಉತ್ಪಾದಿಸಿತು. ಆದರೆ ರೈತರು ಕ್ವಿಂಟಾಲ್ಗೆ 6,000ಕ್ಕೆ ಮಾರಾಟ ಮಾಡಲು ಒತ್ತಾಯಿಸಲಾಗಿತ್ತು. ಇದು 7,550ರ ಎಂಎಸ್ಪಿಗಿಂತ ಕಡಿಮೆಯಾಗಿದೆ. ಇದರಿಂದಾಗಿ ನಮ್ಮ ರೈತರಿಗೆ 1,550 ಕೋಟಿ ನಷ್ಟವಾಯಿತು. ಈ ವರ್ಷದ ಎಂಎಸ್ಪಿ 8,000 ಆದರೆ ಬೆಲೆಗಳು 6,250ಕ್ಕೆ ಕುಸಿದಿದೆ. ಇದು ಕಳೆದ ವರ್ಷದ ದರಗಳಿಗೆ ಅರ್ಧದಷ್ಟು. ಏಕೆ? ಏಕೆಂದರೆ ಕೇಂದ್ರವು ನಮ್ಮ ಸ್ವಂತ ರೈತರನ್ನ ಕೈಬಿಟ್ಟು ಇತರ ದೇಶಗಳಿಂದ ಅಗ್ಗದ ಕಡಿಮೆ ಗುಣಮಟ್ಟದ ತೊಗರಿಯೊಂದಿಗೆ ಮಾರುಕಟ್ಟೆಯನ್ನು ತುಂಬಲು ಆಯ್ಕೆ ಮಾಡಿಕೊಳ್ಳುತ್ತಿದೆ.